ರಾಜ್ಯ bjp ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ಕರ್ನಾಟಕದ ಉಸ್ತುವಾರಿಯಾಗಿರ್ತಕ್ಕಂಥ ಶ್ರೀ ರಾಧಾಮೋಹನ್ ಅಗರ್ವಾಲ್ರು, ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಅವರು, ಹಾಗೆಯೇ ಸಂಘಟನಾ ಪರ್ವದ ಕರ್ನಾಟಕದ ಉಸ್ತುವಾರಿಯಾಗಿರ್ತಕ್ಕಂಥ ಪೊನ್ ರಾಧಾಕೃಷ್ಣ ಅವರು, ಅವರ ಜೊತೆಗೆ ರಾಜ್ಯದ ಕೋರ್ ಕಮಿಟಿಯ ಸಭೆ ವಿಸ್ತೃತವಾಗಿ ಚರ್ಚೆ ನಡೆಸಿದೆ. ನಾವು ಸಾಮಾಜಿಕ ನ್ಯಾಯವನ್ನು ಪರಿಗಣಿಸಿ ಸಂಘಟನಾತ್ಮಕವಾಗಿ ಮುಂದಿನ 3 ವರ್ಷಗಳ ಕಾಲ ಜಿಲ್ಲೆಯನ್ನ ಸಮರ್ಥವಾಗಿ ಮುನ್ನಡೆಸ್ತಕ್ಕಂಥ ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮೂರು ಮೂರು ಹೆಸರುಗಳನ್ನು ಕಳಿಸಬೇಕು ಅನ್ನುವಂತ ನಿರ್ಣಯವನ್ನು ಮಾಡಿದೆ. ಆ ನಿರ್ಣಯ ಏನೀಗಾಗಲೇ ಕೇಂದ್ರದಿಂದ ಕೆಲವು ಮಾನದಂಡವನ್ನು ರೂಪಿಸಿದೆ. ಅದು ವಯೋಮಿತಿ ಇರಬಹುದು, ಸಂಘಟನೆಯಲ್ಲಿ ಹಿಂದೆ ಅವರು 2 ಬಾರಿ ಸಕ್ರಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿರೋದಿರಬಹುದು. ಈ ಎಲ್ಲ ಮಾನದಂಡವನ್ನ ಪರಿಗಣಿಸಿ ಮಹಿಳಾ ಪ್ರಾತಿನಿಧ್ಯ, ಸಾಮಾಜಿಕ ನ್ಯಾಯ ಇದೆಲ್ಲವನ್ನು ಪರಿಗಣಿಸಿ ಸಹಮತದೊಂದಿಗೆ ಜಿಲ್ಲಾಧ್ಯಕ್ಷಗಳನ್ನ ಆಯ್ಕೆ ಮಾಡೋದಕ್ಕೆ 3 ಹೆಸರುಗಳನ್ನು ಕಳಿಸಬೇಕು ಅನ್ನುವಂತ ನಿರ್ಣಯವನ್ನ ಕೋರ್ ಕಮಿಟಿ ಮಾಡಿದೆ. ಕೋರ್ ಕಮಿಟಿಯಲ್ಲಿ ಈಗಾಗಲೇ ಕೆಲವು ಹೆಸರುಗಳು ಕೂಡ ಚರ್ಚೆಗೆ ಬಂದಿದ್ದಾವೆ. ಆ ನಿರ್ಣಯವನ್ನ ಮಾಡಿದ್ದೀವಿ. ಇಲ್ಲಿಂದ ನಾವು ಕೇಂದ್ರಕ್ಕೆ ಕಳಿಸ್ಕೊಟ್ಟು ಅದರ ನಂತರ ಅವರು ರಾಜ್ಯ ತಂಡದ ಜೊತೆ ಸಮಾಲೋಚನೆ ಮಾಡಿ ಜಿಲ್ಲಾಧ್ಯಕ್ಷರ ಆಯ್ಕೆಯನ್ನು ಮಾಡ್ತಾರೆ. ಸುಮಾರು ಸಂಘಟನಾತ್ಮಕವಾಗಿ ಸಂಘಟನೆಯನ್ನು ಬಲಗೊಳಿಸೋ ದೃಷ್ಟಿಯಿಂದ ಇವತ್ತಿನ ವರ್ತಮಾನದ ರಾಜಕಾರಣ ಅದು ಕುರಿತಂತೆ ನಾವು ಚರ್ಚೆಯನ್ನ ನಡೆಸಿದ್ದೇವೆ.